ಪ್ರಭಾಕರ ಭಟ್ರವರು ಮಹಿಳೆಯರನ್ನು ಅವಮಾನಿಸಿ ತುಚ್ಛ ಶಬ್ದಗಳಿಂದ ಮಾತನಾಡಿರುತ್ತಾರೆ. ಇದು ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತಹ ಒಂದು ವಿಷಯವಾಗಿರುತ್ತದೆ. ಅದೇ ರೀತಿ ಕೋಮು ಸೌಹಾರ್ದತೆಯನ್ನು ಕದಡುವಂತಹ ಒಂದು ಹೇಳಿಕೆಯಾಗಿರುತ್ತದೆ. ಅದೇ ರೀತಿ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಂತಹ ಒಂದು ಹೇಳಿಕೆಯಾಗಿರುತ್ತದೆ. ಇಲ್ಲಿ ನಮಗೆ ಸ್ಪಷ್ಟವಾಗುವುದು ಏನಂತ ಹೇಳಿದ್ರೆ, ಒಂದು ಚುನಾವಣಾ ಗಿಮಿಕ್ಕಿಗಾಗಿ ಇವರು ಈ ರೀತಿ ಏನ್ ಮಾಡ್ತಾ ಇದ್ದಾರೆ, ಈ ಒಂದು ಹೇಳಿಕೆಗಳನ್ನು ಬೇಡದ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಮಾಡ್ತಾ ಇದ್ದಾರೆ. ಈ ಒಂದು ವಿಷ ಜಂತುಗಳು, RSS ನಲ್ಲಿ ಇರುವಂತಹ ಇಂತಹ ವಿಷ ಜಂತುಗಳು ಚುನಾವಣಾ ಸಂದರ್ಭದಲ್ಲಿ ಇಂತಹ ಒಂದು ಹೇಳಿಕೆಗಳನ್ನು ನೀಡುವುದು ಇದು ಹೊಸತೇನಲ್ಲ. ಇದಕ್ಕಿಂತ ಮೊದಲು ಈ ಪ್ರಭಾಕರನು ಕೂಡ ಬೇರೆ ಬೇರೆ ರೀತಿಯ ಹೇಳಿಕೆಗಳನ್ನು ನೀಡಿ ಒಂದು ಒಳ್ಳೆಯದರದ್ದು ಏನು ಇಲ್ಲದಿದ್ರು ಕೂಡ ಕೆಟ್ಟ ಚಾಳಿಗಳಿಂದ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಒಂದು ಚುನಾವಣಾ ಓಟುಗಳನ್ನು ಭದ್ರಪಡಿಸುವ ಒಂದು ವಿಧಾನವನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಮುಂದುವರಿಸ್ತಾ ಇದ್ದಾರೆ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರ ಮೇಲೆ ಕೇಸ್ ದಾಖಲಾದ್ರೂ ಕೂಡ, FIR ಆದ್ರೂ ಕೂಡ ಇನ್ನೂ ಕೂಡ ಬಂಧನ ಆಗಿಲ್ಲ. 5 ದಿನಗಳಾಯ್ತು, ಇನ್ನೂ ಕೂಡ ಬಂಧನ ಆಗ್ತಾ ಇಲ್ಲ. ಚಿಕ್ಕ ವಿಷಯಗಳಲ್ಲಿ ಬಂಧನ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುವಂತ ಒಂದು ವಿಷಯ ರಾತ್ರಿ ಕೂಡ ನಮ್ಗೆ ಪ್ರೂವ್ ಆಗಿದೆ, ಸಾಧ್ಯ ಇದೆ ಅಂತ ಹೇಳಿ. ಅವರದ್ದು ನಾರಾಯಣಗೌಡರದ್ದು ಅರೆಸ್ಟ್ ಆಗಿದೆ ನಮ್ಮ ಇದಕ್ಕೆ Kannada ಇದರ ವಿಷಯದಲ್ಲಿ. ಆದ್ರೆ ಇವರನ್ನು ಯಾರು ಕೂಡ ಈ ಒಂದು ಹೇಳಿಕೆ ನೀಡುದಿಲ್ಲ. ಸರ್ಕಾರ ಕೂಡ ನಿಷ್ಕ್ರಿಯತೆಯನ್ನು ತೋರಿಸ್ತಾ ಇದೆ. ಅದಲ್ಲದೆ ಈ ಒಂದು ನಮ್ಮ ಸ್ವಂತ ವಿಷಯಕ್ಕೆ, ನಮ್ಮ ಮಹಿಳೆಯರಿಗೆ ಅವಮಾನವಾದ ವಿಷಯದಲ್ಲಿ ನಾವು ಪ್ರತಿಭಟಿಸ್ತೇವೆ ಅಂತ ಹೇಳಿ ಹೋಗುವಾಗ ಅಲ್ಲಿ ಕೂಡ ಏನು ಪ್ರತಿಭಟನೆಗೆ ಅವಕಾಶ ಇಲ್ಲ. ಪ್ರತಿಭಟನೆಗೆ ಒಂದು ಇಂಟಿಮೇಷನ್ ಕೊಡ್ಲಿಕ್ಕೆ ಹೋದಂತಹ ಮಹಿಳೆಯರ ಮೇಲೆ ಕೇಸ್ ದಾಖಲಿಸಿ 107 ಅವರ ಮೇಲೆ ಅವರಿಗೆ ನೋಟಿಸ್ ಜಾರಿ ಮಾಡಲಾಗ್ತಾ ಆಗಿದೆ. ಇದು ಒಂದು ಏನು ಮೇಲಿಂದ ಮೇಲೆ ಒಂದು ಮಹಿಳೆಯರನ್ನು ಇನ್ನು ಕೂಡ ಒಂದು ಏನು ಅವಮಾನ ಮಾಡುವಂತ ವಿಧಾನ. ಒಂದು ಕಡೆ ಇಂತಹ ವಿಷಜಂತುಗಳಿಂದ ಅವಮಾನ, ಅದೇ ರೀತಿ ಸರ್ಕಾರ ಕೂಡ ಪರೋಕ್ಷವಾಗಿ ಮಹಿಳೆಯರನ್ನು ಅವಮಾನಿಸ್ತಾ ಇದೆ. ಮುಸ್ಲಿಂ ಮಹಿಳೆಯರು, ಅದರಲ್ಲೂ ಕೂಡ ಮುಸ್ಲಿಮರ ಹೆಸರು ಹೇಳಿ, ಮುಸ್ಲಿಂ ಮಹಿಳೆಯರ ಹೆಸರು ಹೇಳಿ ಅವನಲ್ಲಿ ಏನ್ ಮಾಡಿದ್ದಾನೆ, ಇದ್ ಮಾಡ್ತಾ ಇದ್ದಾನೆ, ಹೇಳಿಕೆ ನೀಡ್ತಾ ಇದ್ದಾನೆ. ಒಬ್ರು ಕೂಡ ಅದನ್ನು ಖಂಡಿಸ್ತಾ ಇಲ್ಲ. ಸರ್ಕಾರ ಅದರ ಬಗ್ಗೆ ಯಾವುದೇ ಒಂದು ಮುತುವರ್ಜಿ ವಹಿಸ್ತಾ ಇಲ್ಲ. ಹೆಚ್ಚಿನ ಸಂಖ್ಯೆಯ ಮುಸ್ಲಿಮರ ಓಟುಗಳನ್ನು ಪಡೆದುಕೊಂಡು ಸರ್ಕಾರವನ್ನು ರಚಿಸಿದಂತಹ, ಅಧಿಕಾರಕ್ಕೆ ಬಂದಂತಹ Congress ಸರ್ಕಾರ ಇವತ್ತು ಕಂಪ್ಲೀಟ್ ಮೌನವಾಗಿ ತನ್ನ ಅಸಹಾಯಕತ ಅಸಹಾಯಕತೆಯಿಂದ ಕೂತಿದೆ, ಮೂಲೆಯಲ್ಲಿ ಇದ್ದಂತಿದೆ. ಯಾರು ಮಾತಾಡಬಾರ್ದು, ಯಾರು ಕೇಳಬಾರ್ದು ಏನೋ ಹೇಳುವಂತ ರೀತಿಯಲ್ಲಿ ಅದರ ನಿಸ್ಸಹಾಯಕತೆಯನ್ನು ತೋರ್ಪಡಿಸ್ತಾ ಇದೆ. ಇಲ್ಲಿ ನಾವು ಆಗ್ರಹಿಸುವಂತದ್ದು ನಮ್ಮ ಮಹಿಳೆಯರಿಗೆ ಆದಂತಹ ಕೇಸ್, ನಮ್ಮ ಮಹಿಳೆಯರ ಮೇಲೆ 107 ಕೇಸ್ ಆಗಿ ಒಂದು ಮೊತ್ತ ಮೊದಲನೇದಾಗಿ ಪ್ರಭಾಕರ ಭಟ್ನನ್ನು ಬಂಧಿಸಬೇಕು. ಅದರ ಜೊತೆಗೆ ಆ ಕೇಸಿನ ವಿರುದ್ಧ ಅವರು ಎಣಿಸಿರ್ಬಹುದು, ನಮಗೆ ಕೇಸ್ ಅಂತ ಹೇಳುವಾಗ ನಮ್ಮ ಮಹಿಳೆಯರು ಹೆದರಿಕೆ ಒಳಗಿರ್ತಾರೆ, ಹೆದರಿಕೊಂಡು ಇನ್ನು ಮುಂದೆ ಬರುವುದಿಲ್ಲ ಅದು ಏನು ನಾವು ರೌಡಿಗಳಿಗೆ ಹಾಕುವಂತ ಕೇಸ್ ಆಗಿದೆ, ರೌಡಿಗಳನ್ನು ಏನು ಬಂದೋಬಸ್ತ್ನಲ್ಲಿ ಇಡುವಂತಹ ಕೇಸ್ ಆಗಿರ್ತದೆ ಅದು. ಇವರಿಗೆ ನಿಜವಾಗಿ ಮಹಿಳೆಯರ ಮೇಲೆ ಆ ಕೇಸ್ ಹಾಕ್ಲಿಕ್ಕೆ ರೈಟ್ಸೇ ಇಲ್ಲ.